PUTTUR DASARA ನವದುರ್ಗಾರಾಧನಾ ಸಮಿತಿಯಿಂದ 22ನೇ ವರ್ಷದ ಪುತ್ತೂರು ದಸರಾ ಕಾರ್ಯಕ್ರಮ ಅಕ್ಟೋಬರ್ 3ರಿಂದ ಮೊದಲ್ಗೊಂಡಿದ್ದು, ಅಕ್ಟೋಬರ್ 14ರವರೆಗೆ ಶ್ರೀ ವಿಷ್ಣುಮೂರ್ತಿ ಅನ್ನಪೂರ್ಣೇಶ್ವರಿ ಕ್ಷೇತ್ರ ಸಂಪ್ಯ ಉದಯಗಿರಿಯಲ್ಲಿ ನಡೆಯಲಿದೆ ಎಂದು ಕುಕ್ಕಾಡಿ ತಂತ್ರಿ ಪ್ರೀತಂ ಪುತ್ತೂರಾಯ ಅವರು ಇಂದು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ಇನ್ನು ಈ ಬಗ್ಗೆ ಮಾತನಾಡಿದ ಅವರು, ಗಣಪತಿ, ಶಾರದೆ ಹಾಗೂ ನವದುರ್ಗಿಯರ ಪ್ರತಿಷ್ಠಾಪನೆ, ದಿನನಿತ್ಯ ದೇವತಾ ಆರಾಧನೆ, ಸಭಾ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ದಿನನಿತ್ಯ ಅನ್ನದಾನಾದಿಗಳು ನಡೆಯಲಿದೆ. ಇನ್ನು ಅಕ್ಟೋಬರ್ 14ರಂದು ವಿಶೇಷವಾಗಿ ಕ್ಷೇತ್ರದಲ್ಲಿ ಚಂಡಿಕಾ ಹೋಮ ಮತ್ತು ಮಧ್ಯಾಹ್ನ 3 ಗಂಟೆಯಿಂದ ಪುತ್ತೂರು ದಸರಾದ ವೈಭವದ ಶೋಭಾಯಾತ್ರೆ ನಡೆಯಲಿದೆ ಎಂದು ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಶಾರದೋತ್ಸವ ಸಮಿತಿಯ ಅಧ್ಯಕ್ಷ ಲೋಕೇಶ್ ಹೆಗ್ಡೆ ಉರ್ಲಾಂಡಿ, ಮಾಜಿ ಅಧ್ಯಕ್ಷ ಜಯಂತ್ ಶೆಟ್ಟಿ ಕಂಬಳದಟ್ಟು, ಕಾರ್ಯದರ್ಶಿ ಬಾಲಕೃಷ್ಣ ಕುಕ್ಕಾಡಿ, ಪ್ರಧಾನ ಕಾರ್ಯದರ್ಶಿ ನೇಮಾಕ್ಷ ಸುವರ್ಣ ಉಪಸ್ಥಿತರಿದ್ದರು.
ವರ್ಷದ ಪುತ್ತೂರು ದಸರಾ ಕಾರ್ಯಕ್ರಮ ವಿಷ್ಣುಮೂರ್ತಿ ಅನ್ನಪೂರ್ಣೇಶ್ವರಿ ಕ್ಷೇತ್ರ ಉದಯಗಿರಿ ಸಂಪಿಯಲ್ಲಿ 3ನೇ ತಾರೀಕಿನಿಂದ ಮೊದಲುಗೊಂಡು 14ನೇ ತಾರೀಕಿನ ತನಕ ಕ್ಷೇತ್ರದಲ್ಲಿ ನಡೀಲಿಕ್ಕಿದೆ. ಗಣಪತಿ, ಶಾರದೆ, ನವದುರ್ಗೆಯರ ಪ್ರತಿಷ್ಠಾಪನೆಗಳು, ದಿನ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ದಿನನಿತ್ಯ ಅನ್ನದಾನಾದಿಗಳು, ಇದೆಲ್ಲದರ ಜೊತೆಯಲ್ಲಿ 14ನೇ ತಾರೀಕು ಸೋಮವಾರ ಕೊನೆಯಲ್ಲಿ ಚಂಡಿಕಾ ಹೋಮ ಮತ್ತು ಪುತ್ತೂರು ದಸರಾದ ವಿಜೃಂಭಣೆಯ ಮೆರವಣಿಗೆ ಸಂಜೆ 3 ಗಂಟೆಯಿಂದ 7 ಗಂಟೆಯವರೆಗೆ ಪುತ್ತೂರು ಪ್ರಧಾನ ರಸ್ತೆಯಲ್ಲಿ ನಾವು ಅಶ್ವಿನಿ ಹೋಟೆಲ್ನ ಹತ್ರದಿಂದ ದೇರಣ್ಣ ದುಗ್ಗಮ್ಮ ಹಾಲ್ನ ಹತ್ರದಿಂದ ಉದ್ಘಾಟನೆಗೊಂಡು ಬೊಳುವಾರ್ನ ತನಕ ವರ್ಷಂಪ್ರತಿ ನಡೆಯುವಂತೆ ನಡೀಲಿಕ್ಕಿದೆ. ಇದರಲ್ಲಿ ಪ್ರಥಮ ದಿವಸ ಬೆಳಿಗ್ಗೆ ಸಂಪ್ರದಾಯ ಪ್ರಕಾರವಾದ ಉದ್ಘಾಟನಾ ಕಾರ್ಯಕ್ರಮ ಮತ್ತು ಧ್ವಜಾರೋಹಣ ಕಾರ್ಯಕ್ರಮ ನಡೀಲಿಕ್ಕಿದೆ. ಈ ಕಾರ್ಯಕ್ರಮದಲ್ಲಿ ಶ್ರೀ ಬಾಲಚಂದ್ರ ಉಪಾಧ್ಯಕ್ಷರು ನಗರಸಭೆ ಪುತ್ತೂರು ಮತ್ತು ಶ್ರೀ ಅಶೋಕ ನಾಯಕ ಉಪಾಧ್ಯಕ್ಷರು ಗ್ರಾಮ ಪಂಚಾಯತು ಆರ್ಯಾಪು ಮತ್ತು ಶ್ರೀ ರಮೇಶ್ ಬಾಬು ಉದ್ಯಮಿಗಳು, ಇವರಿಷ್ಟು ಜನ ಬೆಳಗಿನ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕಿದ್ದಾರೆ. ಸಂಜೆ ಪ್ರಧಾನವಾದಂಥ ಸಭಾ ಉದ್ಘಾಟನಾ ಕಾರ್ಯಕ್ರಮ ನಡೀಲಿಕ್ಕಿದೆ. ಇದರಲ್ಲಿ ಅಧ್ಯಕ್ಷತೆಯನ್ನು ಶ್ರೀ ಜಯಂತ ನಡುಬೈಲು ಇವರು ವಹಿಸಿಕೊಳ್ಳಲಿಕ್ಕಿದ್ದಾರೆ. ಮಾನ್ಯ ಶಾಸಕರು ಈ ಕಾರ್ಯಕ್ರಮವನ್ನು ಉದ್ಘಾಟಿಸಲಿಕ್ಕಿದ್ದಾರೆ. ಬುಡಿಯಾರು ರಾಧಾಕೃಷ್ಣ ರೈಗಳು, ಸೀತಾರಾಮ್ ರೈ ಕೈಕಾರ ಇವರೆಲ್ಲ ಇದರ ಅತಿಥಿಗಳಾಗಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವುದಲ್ಲದೆ ಅವತ್ತಿನ ವಿಶೇಷ ಅತಿಥಿಗಳಾಗಿ ತುಡರು ತುಳು ಚಿತ್ರದ ನಾಯಕ ನಟ ಸಿದ್ಧಾರ್ಥ್ ಎಚ್ ಶೆಟ್ಟಿ ಇವರು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕಿದ್ದಾರೆ. ರಂಗಭೂಮಿ ಮತ್ತು ಹಲವು ತುಳು ಚಿತ್ರದಲ್ಲಿ ರಚಿಸಿದಂಥ ಆರಾಟ ಚಿತ್ರದ ಸಿನಿಮಾದ ವಿಶೇಷವಾದಂಥ ಕಲಾವಿದ ಸುನಿಲ್ ನೆಲ್ಲಿಗುಡ್ಡೆ ಇವರು ಭಾಗವಹಿಸಲಿಕ್ಕಿದ್ದಾರೆ. ಅದೇ ರೀತಿ ದ್ವಾರಕಾ ಕನ್ಸ್ಟ್ರಕ್ಷನ್ಸಿನ ಗೋಪಾಲಕೃಷ್ಣ ಭಟ್ ಇವರು ಸಂಜೆಯ ಸಭಾ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕಿದ್ದಾರೆ.
ಉದ್ಘಾಟನಾ ಕಾರ್ಯಕ್ರಮದ
ಇದಲ್ಲದೆ ಅವತ್ತಿಂದ ನಂತರ ದಿನನಿತ್ಯ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೀಲಿಕ್ಕಿದೆ. ಪ್ರಥಮ ದಿವಸ 3ನೇ ತಾರೀಕಿಗೆ ಕುಸಲ್ದ ಪುಳಿಮುಂಚಿ ಅಂತ ಹೇಳುವಂಥದ್ದು ಅಭಿನಯ ಆರ್ಟ್ಸ್ ಇವರಿಂದ ನಡೀಲಿಕ್ಕಿದೆ, ಕೇಶವ ಮಚ್ಚಿಮಲೆ ಇವರ ನಿರ್ದೇಶನದಲ್ಲಿ. 4ನೇ ತಾರೀಕಿಗೆ ಮಲ್ಲಿಕಾ JRI ಸಾರಥ್ಯದಲ್ಲಿ ಸೀನಿಯರ್ ಚೇಂಬರ್ ಇಂಟರ್ನ್ಯಾಷನಲ್ ಪುತ್ತೂರು ಲೀಸನ್ನಿಂದ ಸಾಂಸ್ಕೃತಿಕ ವೈಭವ ಕಾರ್ಯಕ್ರಮ. 5ನೇ ತಾರೀಕಿಗೆ ಶಾಸ್ತ್ರೀಯ ಸಂಗೀತ ಸಾಧನಾ ಸಂಗೀತ ವಿದ್ಯಾಲಯ ಕೊಂಬೆಟ್ಟು ಇವರ ಡಾಕ್ಟರ್ ಸುಚಿತ್ರಾ ಹೊಳ್ಳ ಇವರ ಶಿಷ್ಯರಿಂದ. 6ನೇ ತಾರೀಕಿಗೆ ತುಳು ನೃತ್ಯ ರೂಪಕ ಕಾರಣಿಕದ ಕಲ್ಲುರ್ಟಿ ವಿದ್ವಾನ್ ಗೋಪಾಲಕೃಷ್ಣ ಬೀರಮಂಗಲ ಇವರ ನಿರ್ದೇಶನದಲ್ಲಿ ನಡೀಲಿಕ್ಕಿದೆ. 7ನೇ ತಾರೀಕಿಗೆ ಶ್ರೀಮತಿ ಪದ್ಮಾ KR ಆಚಾರ್ಯ ಇವರ ಸಾರಥ್ಯದಲ್ಲಿ ಮಹಿಳಾ ಯಕ್ಷಗಾನ ತಾಳಮದ್ದಳೆ. ಅನಂತರ 8ನೇ ತಾರೀಕಿಗೆ ಮೂಕಾಂಬಿಕಾ ಕಲ್ಚರಲ್ ಅಕಾಡೆಮಿ ವಿದ್ವಾನ್ ದೀಪಕ್ ಕುಮಾರ್ ಇವರ ಶಿಷ್ಯವರ್ಗದವರಿಂದ ನೃತ್ಯಾರ್ಪಣ ಕಾರ್ಯಕ್ರಮ. 9ನೇ ತಾರೀಕಿಗೆ ಗಾನ ಸರಸ್ವತಿ ಸಂಗೀತ ಕಲಾಶಾಲೆ ನೆಹರು ನಗರ ಇದರ ವಿದುಷಿ ವೀಣಾ ರಾಘವೇಂದ್ರ ಇವರ ಶಿಷ್ಯವೃಂದದವರಿಂದ ಸಂಗೀತ ಕಚೇರಿ. 10ನೇ ತಾರೀಕಿಗೆ ಕುಸಾಲ್ದ ಮಸಾಲೆಗಳು ಅಂತೇಳಿ ನಮ್ಮ ಸತೀಶ್ ಸಂಪ್ಯ ಮತ್ತು ಬಳಗದವರಿಂದ ಸುಮಧುರ ಹಾಡುಗಳೊಂದಿಗೆ ಈ ಒಂದು
ಕಾರ್ಯಕ್ರಮ
ತಮಾಷೆಯ ಕಾರ್ಯಕ್ರಮ ನಡೀಲಿಕ್ಕಿದೆ. ಇದರ ಸಂಯೋಜಕರು ಬಾಲಕೃಷ್ಣ ಶೆಟ್ಟಿ ಕುಕ್ಕಾಡಿ.
ವೈಭವ.
11ನೇ ತಾರೀಕಿಗೆ ವಿಶ್ವಕಲಾನಿಕೇತನ ಇನ್ಸ್ಟಿಟ್ಯೂಟ್ ಆಫ್ ಆರ್ಟ್ಸ್ ಇದರ ಕುದ್ಕಾಡಿ ವಿದುಷಿ ನಯನ ರೈ ಮತ್ತು ಅವರ ಮಗಳಾದಂಥ ಸ್ವಸ್ತಿಕಾ ಆರ್ ಶೆಟ್ಟಿ ಇವರ ನೇತೃತ್ವದಲ್ಲಿ ನೃತ್ಯ ವೈಭವ ಕಾರ್ಯಕ್ರಮ. 12ನೇ ತಾರೀಕಿಗೆ ಡಾಕ್ಟರ್ ಕಿರಣ್ ಕುಮಾರ್ ಗಾನಸಿರಿ ಸಾರಥ್ಯದ ವಿಶೇಷವಾಗಿ ಸುಮಧುರ ಸಂಗೀತ ಲಹರಿ ಅವರು ಆ ದಿವಸ ಭಕ್ತಿಗೀತೆ ಮತ್ತು ಜಾನಪದ ಗೀತೆ, ಚಿತ್ರಗೀತೆ ಇದೆಲ್ಲದರೊಂದಿಗೆ ಒಂದು 4 ತಂಡಗಳೊಂದಿಗೆ ಸ್ಪರ್ಧಾ ಕಾರ್ಯಕ್ರಮ ಮತ್ತು ವಿಶೇಷವಾದಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. 13ನೇ ತಾರೀಕಿಗೆ ನಮ್ಮ ಸಮಾರೋಪ ಸಭಾ ಕಾರ್ಯಕ್ರಮದ ಸಮಾರೋಪ ಕಾರ್ಯಕ್ರಮ. ಇದರಲ್ಲಿ ಧಾರ್ಮಿಕ ಸಭಾ ಕಾರ್ಯಕ್ರಮದ ಸಮಾರೋಪದ ಅಧ್ಯಕ್ಷತೆಯನ್ನು ಶ್ರೀ ರಾಧಾಕೃಷ್ಣ ಬೋರ್ಕರ್ ಇವರು ವಹಿಸಿಕೊಳ್ಳಲಿಕ್ಕಿದ್ದಾರೆ. ನಮ್ಮ ಈ ವರ್ಷ ನಡೆಯುವಂಥ ಅನ್ನಪೂರ್ಣೇಶ್ವರಿಯ ಬ್ರಹ್ಮಕಲಶೋತ್ಸವದ ಪ್ರಧಾನ ಸಂಘಟನಾ ಕಾರ್ಯದರ್ಶಿಯಾಗಿದ್ದಾರೆ ಅವರು. ಅದೇ ರೀತಿ ಅಭ್ಯಾಗತರಾಗಿ ಅವತ್ತು ಮಾಜಿ ಶಾಸಕರು ಸಂಜೀವ ಮಠಂದೂರವರು, ಶ್ರೀಮತಿ ಶಕುಂತಲಾ ಶೆಟ್ಟಿಯವರು, ಶ್ರೀ ಹೇಮನಾಥ್ ಶೆಟ್ಟಿ ಕಾವು, ದಿವಾಕರ ನಿಡ್ವಣ್ಣಾಯ, ನವೀನ್ ಭಂಡಾರಿ, ಡಾಕ್ಟರ್ ಪ್ರದೀಪ್ ಕುಮಾರ್ ಬೋರ್ಕರ್ ಇವರೆಲ್ಲ ಅವತ್ತು ಅತಿಥಿಗಳಾಗಿ ಭಾಗವಹಿಸಲಿಕ್ಕಿದ್ದಾರೆ. ನಂತರ ಊರ ಕಲಾವಿದರಿಂದ ಸಾಂಸ್ಕೃತಿಕ ವೈಭವ ಕಾರ್ಯಕ್ರಮ. ಇದಲ್ಲದೆ ಪ್ರತಿನಿತ್ಯ ಬೆಳಿಗ್ಗೆ ಬೇರೆ ಬೇರೆ ಭಜನಾ ಮಹಿಳಾ ತಂಡಗಳಿಂದ ಭಜನಾ ಕಾರ್ಯಕ್ರಮ, ನಿತ್ಯ ಅನ್ನದಾನ. ಅದೇ ರೀತಿ ಕೊನೆಯ ದಿವಸವಾದಂಥ 14ನೇ ತಾರೀಕು ಸೋಮವಾರ ಬೆಳಿಗ್ಗೆ ಚಂಡಿಕಾ ಹೋಮ. ಆ ವರ್ಷಂಪ್ರತಿಯಾಗಿ ಚಂಡಿಕಾ ಹೋಮ ಸೇವೆ ಮಾಡಿದವರಿಗೆ ಸೀರೆ ಪ್ರಸಾದ ಕೊಡುವಂಥ ಕಾರ್ಯಕ್ರಮವನ್ನು ಸುಮಾರು ಒಂದು 15 ವರ್ಷಗಳಿಂದ ನಡೆಸಿಕೊಂಡು ಬಂದಿದೆ. ಈ ವರ್ಷವೂ ಆ ಕಾರ್ಯಕ್ರಮ ನಡೀತದೆ. ಸಂಜೆ 3 ಗಂಟೆಗೆ ಹೊರಟು ಪ್ರಧಾನ ರಸ್ತೆಯಲ್ಲಿ ದರ್ಬೆ ದೇರಣ ದುಗ್ಗಮ್ಮದ ವೃತ್ತದಿಂದ ಬೊಳುವಾರವರೆಗೆ ಪುತ್ತೂರು ದಸರಾದ ನವದುರ್ಗೆಯರ, ಗಣಪತಿ ಶಾರದೆಯರ ವಿಜೃಂಭಣೆಯ ಮೆರವಣಿಗೆ ನಡೀಲಿಕ್ಕಿದೆ. ಇಷ್ಟರವರೆಗೆ ಪುತ್ತೂರಿನ ಜನತೆ ಕೊಟ್ಟ ಸಹಕಾರವನ್ನು ಈ ವರ್ಷದ ಈ ದಸರಕ್ಕೂ ಕೇಳಿಕೊಳ್ಳುತ್ತಾ ಮತ್ತೊಮ್ಮೆ ಎಲ್ಲರನ್ನು ಪ್ರೀತಿಪೂರ್ವಕವಾಗಿ ಈ ದಸರಕ್ಕೆ.
ಹಾಯ್ ಅಮ್ಮ.
ಹಾಯ್.
ಇವತ್ತು ನನ್ನ ಫ್ರೆಂಡ್ ಒಬ್ಳು ಅವ್ರ ಅಮ್ಮಂಗೆ ಸರ್ಪ್ರೈಸ್ ಗಿಫ್ಟ್ ಕೊಟ್ಲು ಗೊತ್ತಾ?
ಬರ್ಡೇನಾ?
ಹ್ಮ್, special day.
ಏನ್ ಗಿಫ್ಟ್ ಕೊಟ್ಲು?
ನನ್ನಮ್ಮ ಬೆಸ್ಟ್ ಆರ್ಕಿಟೆಕ್ಟ್ ಅವಾರ್ಡ್ ತಗೋತಿರೋ ದಿನ ನನ್ ಕಡೆಯಿಂದ ಪ್ರೀತಿಯ ಗಿಫ್ಟ್.
ಮುಳಿಯ ಜುವೆಲ್ಸ್, ಸೌಂದರ್ಯಕ್ಕೆ ಸಾಂಪ್ರದಾಯಿಕ ಕೊಡುಗೆ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.